ಚಿತ್ರಮಂದಿರಗಳಲ್ಲಿ ಯಾವುದೇ ಕಾರಣಕ್ಕೂ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ರಾಜಘಟ್ಟ ರವಿ ಅವರ ನೇತೃತ್ವದಲ್ಲಿ ಎಲ್ಲಾ ಚಿತ್ರಮಂದಿರಗಳಲ್ಲಿ ನಾವು ಮನವಿಯನ್ನು ಕೊಟ್ಟು ಆ ಚಿತ್ರ ಪ್ರದರ್ಶನ ನೇರ ಹೊಣೆ ಏನಾದ್ರು ಅನಾಹುತಗಳಾದ್ರೆ ಅವರೇ ಕಾರಣ, ಈ ಚಿತ್ರ ಪ್ರದರ್ಶನ ಬಿಡುವುದಿಲ್ಲ ಅಂತ ಹೇಳ್ತಾ
ಇಡೀ ಕರ್ನಾಟಕಕ್ಕೆ ಕನ್ನಡಿಗರಿಗೆ ಚಿರಋಣಿ ಆಗಿರ್ಬೇಕಾಗಿದ್ದಂತ ತಮಿಳುನಾಡು ನಮ್ಮ ರಾಜ್ಯದಲ್ಲಿ ಹುಟ್ಟಿ ಹರಿಯುವಂತ ನೀರನ್ನ ನಮಗೆ ಇಲ್ಲದೆ ಇದ್ರು ಅವ್ರಿಗೆ ಬಿಟ್ಕೊಟ್ಟು ಅವರ ಬೆಳೆಗಳನ್ನ ಅವ್ರ ಹೆಂಡತಿ ಮಕ್ಕಳನ್ನ ಸಾಕ್ತಾ ಇರೋದು ಕನ್ನಡಿಗರು. ನಮಗೆ ಅವರು ಋಣಿಯಾಗಿರ್ಬೇಕಾಗಿತ್ತು. ಆದ್ರೆ ದುರಂತ ದುರದೃಷ್ಟವಶ ನಮ್ಮ ಮೇಲೆ ದಬ್ಬಾಳಿಕೆಯನ್ನ ಮಾಡೋದು, ನಮ್ಮನ್ನ ನಿರಂತರವಾಗಿ ಪೀಡಿಸೋದು, ನಮ್ಮ ನೆಮ್ಮದಿಯನ್ನ ಹಾಳು ಮಾಡೋದು, ಕನ್ನಡಿಗರನ್ನ ಅವಹೇಳನವಾಗಿ ಮಾತನಾಡುವಂಥದ್ದು, ನಾವು ಯಾವ ಕಾವೇರಿಯನ್ನ ಪೂಜನೀಯ ಭಾವನೆ ಇಟ್ಕೊಂಡು ತಾಯಿ ಅಂತ ಕರಿತೀವಿ ಅಂತ ಕಾವೇರಿಯನ್ನ ತನ್ನ ಹೆಂಡತಿಗೆ ಹೋಲಿಸ್ಕೊಳ್ಳುವಂಥದ್ದು, ಇದು ಎಲ್ಲವನ್ನು ಸತ್ಯರಾಜ್ ತಮಿಳುನಾಡಿನಲ್ಲಿ ತಮಿಳರ ಮುಂದೆ ಬಾಲವನ್ನು ಬಿಚ್ಚಿದ್ದಾನೆ. ನಿಜವಾಗ್ಲೂ ಅವನಿಗೆ ಗಂಡಸ್ತನ ಏನಂತ ಇದ್ರೆ, ಅವನು ತಾಕತ್ ತೋರ್ಸುವಂತ ಶಕ್ತಿನೇ ಅವನಿಗಿದ್ರೆ ಅವನು ಕರ್ನಾಟಕದಲ್ಲಿ ಬರ್ಲಿ, ಕನ್ನಡಿಗರ ಮುಂದೆ ಒಂದೇ ಒಂದು ಮಾತು ಕಾವೇರಿ ಬಗ್ಗೆ ಅವನು ಮಾತಾಡ್ಲಿ. ಮಾತಾಡಿದ್ದೆ ಆದ್ರೆ ಅವತ್ತು ಅವನ ಶೌರ್ಯವನ್ನ, ಅವನ ತಮಿಳು ಪ್ರೇಮವನ್ನು ನಾವು ಒಪ್ಕೊಳ್ಳೋಕೆ ಸಿದ್ಧ ಇದ್ದೀವಿ. ಆದ್ರೆ ಒಬ್ಬ ಕಲಾವಿದನಾಗಿದ್ದಂತವನು, ಒಂದು ಸಾಂಸ್ಕೃತಿಕ ರಾಯಭಾರಿ, ಮನಸ್ಸುಗಳ ಮನಸ್ಸುಗಳ ಮಧ್ಯೆ ಸೌಹಾರ್ದತೆಯುತವಾದ ಸೇತುವೆಯನ್ನ ಕಟ್ಟಬೇಕಾಗಿತ್ತಂಥದ್ದು, ಮನಸ್ಸುಗಳನ್ನ ಒಡೆಯುವಂಥದ್ದು, ಕೋಮು ಸೌಹಾರ್ದತೆಯನ್ನ ಕೆರಳಿಸುವಂಥದ್ದು, ರಾಜ್ಯ ರಾಜ್ಯಗಳ ಮದುವೆ ಮಧ್ಯೆ ಕಲಹವನ್ನ ತಂದಿಡುವಂತದ್ದನ್ನ ಮಾಡ್ತಾ ಇರ್ತಕ್ಕಂಥದ್ದು ಅಕ್ಷಮ್ಯ. ಯಾಕೆ ನಾವು ಬಾಹುಬಲಿ ಎರಡು ಚಿತ್ರವನ್ನೇ ಇವತ್ತು ಗುರಿಯನ್ನಾಗಿಸ್ಕೊಂಡು ಆ ಚಿತ್ರವನ್ನ ಕರ್ನಾಟಕದಲ್ಲಿ ನಾವು ಪ್ರದರ್ಶನಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾ ಇದ್ದೀವಿ ಅಂತ ಅಂದ್ರೆ, ಬಾಹುಬಲಿ ಎರಡು ಅನ್ನೋ ಚಿತ್ರ ಇಡೀ ದೇಶದ ಗಮನವನ್ನ ಸೆಳೆದಿದೆ. ಇಡೀ ದೇಶದ ಗಮನವನ್ನ ಸೆಳೆದು ಬಹಳ ಬಹಳ ಪ್ರಚಾರವನ್ನು ಪಡೆದುಕೊಂಡಿದೆ. ಅಂತ ಒಂದು ಚಿತ್ರದಲ್ಲಿ ಮಾಡತಕ್ಕಂತ ವ್ಯಕ್ತಿಗೆ ನಿಜವಾಗ್ಲೂ ಒಂದು ಘನತೆ ಇರ್ಬೇಕಿತ್ತು, ಒಂದು ಯೋಗ್ಯತೆ ಇರ್ಬೇಕಿತ್ತು. ಅಂತ ವ್ಯಕ್ತಿಯನ್ನ ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ಆ ನಿರ್ಮಾಪಕರು ಬೇಸರವನ್ನ ಮಾಡ್ಕೋಬೇಕು. ನಮ್ಮ ಹೋರಾಟ ಯಾವತ್ತು ನಾವು ತೆಲುಗರ ವಿರುದ್ಧ ಹೋರಾಟ ಮಾಡಿದಂತವ್ರಲ್ಲ, ಆಂಧ್ರದವರ ವಿರುದ್ಧ ಹೋರಾಟ ಮಾಡಿದಂತವ್ರಲ್ಲ, ಅವ್ರನ್ನ ಯಾವತ್ತು ನಾವು ಅಣ್ತಮ್ದಿರು ಅಂತಾನೆ ಅನ್ಕೊಂಡಿದೀವಿ. ಆದ್ರೆ ಇಂಥ ಇಂಥ ಕೆಟ್ಟ ಹುಳುಗಳನ್ನ ಪಾತ್ರಧಾರಿಯರನ್ನಾಗಿ ಹಾಕೊಂಡ್ರೆ ಕರ್ನಾಟಕದಲ್ಲಿ ಹುಡ್ತಾ ಇರ್ತಕ್ಕಂಥ ಹುಡ್ತಾ ಇದ್ದಂತ ನೂರಾರು ಕೋಟಿ ಹಣ ಅವ್ರಿಗೆ ನಷ್ಟ ಆಗ್ಬೇಕು. ತನ್ನ ಮೂಲಕ ಸತ್ಯರಾಜ್ ಅಂತ ನಟರು ಯಾವತ್ತ ದುಷ್ಟರು ದುರುಳರು ಮೂಲೆ ಗುಂಪಾಗ್ಬೇಕು. ಯಾವುದೇ ಕಾರಣಕ್ಕೂ ಕರ್ನಾಟಕ ರಕ್ಷಣಾ ವೇದಿಕೆ ಎಂತದೇ ಹೋರಾಟಕ್ಕೆ ಸಿದ್ಧ, ಎಂತದೇ ದಂಡವನ್ನ ತೆತ್ತಿ ಆದ್ರೂ ನಾವು ಯಾವ ಹೋರಾಟಕ್ಕೆ ಸಿದ್ಧ ಇದ್ದೀವಿ. ಕರ್ನಾಟಕದ ಯಾವುದೇ ಒಂದು ಚಿತ್ರಮಂದಿರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಆ ಬಾಹುಬಲಿ
ಹೋರಾಟ ಹೋರಾಟ ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಸತ್ತಪ್ಪ ಸತ್ತ, ಸತ್ತಪ್ಪ ಸತ್ತ.